ಗಂಗಾವತಿ ನಗರದ ತಹಶೀಲ್ದಾರ್ ಕಾರ್ಯಾಲಯದ ಮುಂದೆ ಪ್ರತಿಭಟನೆ ಮಾಡಿ ರಾಜ್ಯ ಸರ್ಕಾರದ ಮಹತ್ವದ ಯೋಜನೆಯಾದ ಪಂಚ ಗ್ಯಾರಂಟಿ ಯೋಜನೆಗಳಿಗೆ ಯಾವುದೇ ಕಾರಣಕ್ಕೂ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದ ಅನುದಾನವನ್ನು ಬಳಸದಂತೆ, ಹಾಗೆಯೇ ಎಸ್ಸಿಪಿ ಟಿಎಸ್ಪಿ ಅನುದಾನ ಸದರಿ ಯೋಜನೆಗೆ ದುರುಪಯೋಗವಾಗದಂತೆ ಆಯಾ ಸಮುದಾಯದವರಿಗೆ ವಿತರಿಸಬೇಕು. ಜೊತೆಗೆ ಗಂಗಾವತಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ವಿಠಲಪುರ ಗ್ರಾಮದಲ್ಲಿ ನ್ಯಾಯಬೆಲೆ ಅಂಗಡಿ ಸ್ಥಾಪಿಸುವಂತೆ ಒತ್ತಾಯಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್.
ವಿಟ್ಲಾಪುರ ಗ್ರಾಮಕ್ಕೆ, ವಿಟ್ಲಾಪುರ ಗ್ರಾಮಕ್ಕೆ, ವಿಟ್ಲಾಪುರ ಗ್ರಾಮಕ್ಕೆ, ವಿಟ್ಲಾಪುರ ಗ್ರಾಮಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಈ ಕೂಡಲೇ ಅಕ್ಕಿ ಸೊಸೈಟಿ ವಿಟ್ಲಾಪುರ ಗ್ರಾಮಕ್ಕೆ ಮಾಡಲೇಬೇಕು. ಈ ಕೂಡಲೇ ಈ ಮಾರ್ಚ್ ತಿಂಗಳಿಂದ ಸೊಸೈಟಿ ಅಕ್ಕಿ ವಿಟ್ಲಾಪುರ ಗ್ರಾಮದಲ್ಲಿ ಸೊಸೈಟಿಲಿ ಹಂಚಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ದೇಶದಲ್ಲಿರ್ತಕ್ಕಂಥ ನಮ್ಮ ಕರ್ನಾಟಕ ರಾಜ್ಯದ ಕೊಪ್ಪಳ ಜಿಲ್ಲೆಯಲ್ಲಿ ಗಂಗಾವತಿ ತಾಲೂಕಿನ ವ್ಯಾಪ್ತಿಗೆ ಬರ್ತಕ್ಕಂಥ ಆಗಲೇ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರ್ತಕ್ಕಂಥ ವಿಟ್ಲಾಪುರ ಗ್ರಾಮ ಒಂದೇನಪ್ಪ ಅಂದ್ರೆ ಒಂದು ಸಮೃದ್ಧಿ ಮತ್ತು ಆರ್ಥಿಕ ಮತ್ತು ಎಲ್ಲದರಲ್ಲಿ ಹಿಂದುಳಿದಂಥ ಒಂದು ಗ್ರಾಮ. ಈ ಗ್ರಾಮಕ್ಕೆ ಇವತ್ತೇನಪ್ಪ ಅಂದ್ರೆ ಎಪ್ಪತ್ತು ಎಂಟು ದಶಕ ವರ್ಷಗಳಾದವು. ಇದುವರೆಗೆ ನಮ್ಮ ಪಡಿತರ ಚೀಟಿ ದರದಲ್ಲಿ ಇರ್ತಕ್ಕಂಥ ಅಕ್ಕಿ ಏನಪ್ಪ ಅಂದ್ರೆ ನಾವೆಲ್ಲ ಸರ್ಕಾರದ ಅಕ್ಕಿ ಪಡಿಬೇಕಂದ್ರೆ ಇವತ್ತು ಗಡ್ಡಿ ಗ್ರಾಮದಲ್ಲಿರುವಂಥ ಗ್ರಾಮಕ್ಕೆ ಬಂದು ನಾವು ಪಡಿಬೇಕಾಗುತ್ತದೆ. ಯಾಕಂದ್ರೆ ಅಲ್ಲಿ ವಿಟ್ಲಾಪುರ ಗ್ರಾಮದಲ್ಲಿ ಇವತ್ತೇನಪ್ಪ ಅಂದ್ರೆ ಮೂರು ಕಿಲೋಮೀಟ್ರ್ ಆಗುತ್ತೆ ಗಡ್ಡಿ ಗ್ರಾಮಕ್ಕೆ ಬರ್ಬೇಕಾದ್ರೆ. ಇವತ್ತೇನಪ್ಪ ಹಿಂದಿನ ಸರ್ಕಾರ ಮತ್ತು ಈಗಿನ ಸರ್ಕಾರ ಇವತ್ತು ನಮ್ಮ ವಿಟ್ಲಾಪುರ ಗ್ರಾಮದ ಜನತೆಯನ್ನು ಕಡೆಗಾಣಿಸಿ ನಮಗೆ ದಿನನಿತ್ಯ ಪ್ರತಿ ತಿಂಗಳ ಇವತ್ತು ಅಕ್ಕಿ ಪಡಿಬೇಕಾದ್ರೆ ಅಲ್ಲಿಂದ ಅಲೆದಾಡುತ್ತಿರುವ ಪರಿಸ್ಥಿತಿ ಬಂದಿದೆ. ಅದೇ ರೀತಿಯಾಗಿ ವಿಟ್ಲಾಪುರ ಗ್ರಾಮದಲ್ಲಿ ಇವತ್ತು ಶೌಚಾಲಯಗಳಿಲ್ಲ ಮತ್ತು ಅಲ್ಲಿರ್ತಕ್ಕಂಥ ಬಡ ಕುಟುಂಬಗಳಿಗೆ ಮನೆಗಳಿಲ್ಲ ಮತ್ತು ಇನ್ನಿತರ ಸರ್ಕಾರದ ಒಂದು ಗ್ರಾಮ ಪಂಚಾಯತಿ ಉದ್ಯೋಗ ಖಾತೆಯ ಖಾತ್ರೆಯ ಒಂದು ಕಾಮಗಾರಿ ಇರುವುದಿಲ್ಲ. ಆಗೋಸ್ಕರ ಇವತ್ತು ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಸಂಘಟನೆ ಇವತ್ತು ನಮ್ಮ ಸಂಘಟನೆ ಎಲ್ಲ ಪದಾಧಿಕಾರಿಗಳು ವಿಟ್ಲಾಪುರ ಗ್ರಾಮದವರು ಬಂದಿದ್ದಾರೆ. ಆ ಕಾರಣಕ್ಕಾಗಿ ಇವತ್ತು ನಮ್ಮ ಸಂಘಟನೆಗೆ ಅಳಲು ತೋಡಿಕೊಂಡು ನಮ್ಮ ಗ್ರಾಮದಲ್ಲಿ ಯಾವುದೇ ಥರದ ಸರ್ಕಾರಿ ಸೌಲಭ್ಯಗಳಿಲ್ಲ ಸ್ವಾಮಿ. ಆಗೋಸ್ಕರ ಇವತ್ತೇನಪ್ಪ ಅಂದ್ರೆ ನಮ್ಮ ತಹಸೀಲ್ದಾರ್ ಮುಖಾಂತರ ನಾವು ನ್ಯಾಯ ಕೊಡಿಸುವ ಜಿಲ್ಲಾಧಿಕಾರಿಗೆ ಮನೆ ಹೋಲಿಸೋದಕ್ಕೆ ನಮ್ಮ ಮಾತಿಗೆ ಹೋಗ್ಬಿಟ್ಟು ಇವತ್ತು ತಹಸೀಲ್ದಾರರ ಒಂದು ಗಂಗಾ ತಹಸೀಲ್ದಾರರ ಒಂದು ಮುಂದ್ಗಡೆ ಆಫೀಸ್ ಮುಂದ್ಗಡೆ ಬಂದು ಪ್ರತಿಭಟನೆ ಧರಣಿ ಇಷ್ಟೇ. ಯಾಕಂದ್ರೆ ಶತಮಾನ ವರ್ಷಗಳು ಕಳೆದ್ರೆ ಇವತ್ತು B J P Congress J D S ಇರ್ತಕ್ಕಂಥ ಎಲ್ಲ ಚುನಾ ಚುನಾಯಿತ ಪ್ರತಿನಿಧಿಗಳಿಗೆ ಎಲ್ಲ ಓಟು ಥರ ಹಾಕ್ಯಾರ. ಎಮ್ ಎಲ್ ಸಿಗೆ ಹಾಕ್ಯಾರ, ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿಗೆ ಎಲ್ಲರಿಗೆ ಹಾಕ್ಯಾರ. ಹಾಕಿ ಓಟಿನ ಓಟಿನ ಹಕ್ಕು ಇವತ್ತು ನಮಗೆ ಕೈಯಲ್ಲಿದೆ. ಯಾಕಂದ್ರೆ ನಾವು ಇಷ್ಟು ದಿನ ಓಟ್ ಹಾಕಿ ಮೋಸ ಹೋಗಿಬಿಟ್ಟಿವಿ. ನಮಗೆ ಹಕ್ಕುಗಳು ಕೊಟ್ಟರೆ ಮಾತ್ರ ಇವತ್ತು ರಾಜಕೀಯ ಪಕ್ಷಗಳಿಗೆ ಓಟ್ ಹಾಕ್ಬೇಕಾಗ್ತದೆ. ಹಿಂದಿನ ಸರ್ಕಾರ ಮತ್ತು ಚುನಾ ಪ್ರ ಚುನಾಯಿತ ಪ್ರತಿನಿಧಿಗಳು ವಿಟ್ಲಾಪುರ ಗ್ರಾಮದ ಜನತೆಗೆ ಮೋಸ ಮಾಡಿದ್ದಾರೆ. ರಾಜಕಾರಣಿಗಳೇ ಮತ್ತು ಸರ್ಕಾರಿ ಅಧಿಕಾರಿಗಳೇ, ನಿಮ್ಮ ಆಟ ಬಂದು ಇವತ್ತು. ಯಾಕಂದರೆ ಹಿಂದಿನಿಂದ ನಮ್ಮ ಸಂಘಟನೆಗಾರರು ಇವತ್ತು ಸೌಲಭ್ಯಗೋಸ್ಕರ ಹೋರಾಡಲು ಬಂದಿದ್ದಾರೆ. ನೀವು ಮನ ಹೆಚ್ಚಿಟ್ಕೊಂಡು ನಮ್ಮ ಮನವಿಗೆ ಏನಪ್ಪ ಅಂದ್ರೆ ಬೇಡಿಕೆಯನ್ನು ಈಡೇರಿಸದ ಹೋದ ಪಕ್ಷದಲ್ಲಿ ನಿಮ್ಮ ಸರ್ಕಾರ ಮತ್ತು ನಿಮ್ಮ ನಮ್ಮ ಸರ್ಕಾರಿ ಅಧಿಕಾರಿಗಳಿಗೆ ಏನಪ್ಪ ಅಂದರೆ ಎಚ್ಚರ ಮೂಡಿಸೋದ್ರ ಮೂಲಕ ನಿಮ್ಮನ್ನು ಇವತ್ತು ಸರ್ಕಾರ ತಿಂಗಳ ತಿಂಗಳ ಹಣ ಪಡೆದಿದ್ದೀರಿ ನೀವು. ಸರ್ಕಾರ ಏನಪ್ಪ ಅಂದ್ರೆ ನಿಮಗೆ ಹಣ ಕೊಡ್ತೈತೆ ಸರ್ಕಾರಿ ಅಧಿಕಾರಿಗಳೇ. ಆ ಹಣ ಕೊಟ್ಟದಕ್ಕಾಗಿ ನೀವು ಸ್ವಲ್ಪನೇ ಸೇವೆ ಸಲ್ಲಿಸ್ಬೇಕು. ಸುಮಾರು ವರ್ಷಗಳಿಂದ ಅಲೆದಾಟ ಪ್ರಶ್ನೆ ಇದ್ದರೂ ಕೂಡ ಹಲವಾರು ಬಾರಿ ಅಕ್ಕಿಗೆ ಅಲ್ಲಿ ವಿತರಣೆ ಮಾಡಲು ನಮಗೆ ತೊಂದರೆ ಆಗುತ್ತೆ ಅಂತ ಗ್ರಾಮ ವಿಟ್ಲಾಪುರ ಗ್ರಾಮ ತೊಂದರೆ ಆಗುತ್ತೆ ಅಂತ ಮನೆ ಪತ್ರ ಪತ್ರ ಕೊಟ್ಟರು ಕೂಡ ನೀವು ಇದುವರೆಗಾಗಿ ನೀವು ಯಾವುದೇ ಥರದ ಮನವೊಲಿಸಿಲ್ಲ. ಆದ ಕಾರಣ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ನೀವು ನಮ್ಮ ವಿಟ್ಲಾಪುರ ಗ್ರಾಮಕ್ಕೆ ಈ ಮಾರ್ಚ್ ತಿಂಗಳಿಂದ ಅಕ್ಕಿ ವಿತರಣೆ ಮಾಡದ ಹೋದ ಪಕ್ಷದಲ್ಲಿ ಜಿಲ್ಲಾಡಳಿತ ಮತ್ತು ಇನ್ನಿತರ ಉಗ್ರವಾಗಿ ತಾಲೂಕುಗಳ ಆಫೀಸರ್ ಮುಂದೆ ಉಗ್ರವಾಗಿ ಧರಣಿ ಸತ್ಯಾಗ್ರಹ ಮಾಡಲಾಗಿದೆ ಅಂತ ಹೇಳೋದ್ರ ಮೂಲಕ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಪ್ರೊಫೆಸರ್ ಬಿ ಕೃಷ್ಣಪ್ಪನವರಿಗೆ, ಪ್ರೊಫೆಸರ್ ಬಿ ಕೃಷ್ಣಪ್ಪನವರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಸೊಸೈಟಿ ಅಕ್ಕಿ ಸೊಸೈಟಿ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ವಿಟ್ಲಾಪುರ ಗ್ರಾಮಕ್ಕೆ, ವಿಟ್ಲಾಪುರ ಗ್ರಾಮಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಪ್ರೊಫೆಸರ್ ಬಿ ಕೃಷ್ಣಪ್ಪನವರಿಗೆ.